ಇವತ್ತು ಅಮಾವಾಸ್ಯೆ. ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ, ಹಾಗೆ 3 ಜನರಿಗೆ ಶೇರ್ ಮಾಡಿ. ತಾಯಿ ವಿದ್ಯಾಚೌಡೇಶ್ವರಿ ಕೆಲವೇ ಗಂಟೆಗಳಲ್ಲಿ ನಿಮಗೆ ಒಳ್ಳೆ ಸುದ್ದಿ ತರ್ತಾಳೆ. ಶ್ರೀ ವಿದ್ಯಾಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದು ಜೀವನದಲ್ಲಿ ಯಶಸ್ಸನ್ನ ಕಂಡವರು ಹೇಳೋದಾದ್ರೂ ಏನು, ಸಾಕ್ಷಿ ಸಮೇತ ತೋರಿಸ್ತೀವಿ ಬನ್ನಿ.
ಜಾಗದ ಬಗ್ಗೆ ಅಂದ್ಕೊಂಡು ಬಂದಿದ್ದು ಇಲ್ಲಿಗೆ. ಅದು ಎಷ್ಟು ಈಸಿಯಾಗಿ ಆಯಿತು ಅಂದರೆ ಒಂದು ವರ್ಷದಲ್ಲೇ ಲೋನು ಎಲ್ಲ ಕ್ಲಿಯರ್ ಆಯಿತು, ಒಳ್ಳೆ ರೀತಿಯಿಂದನೇ ಆಯಿತು. ಮತ್ತು ಇನ್ನೊಂದು ತೊಗೊಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಮತ್ತೆ ಬಂದಿದ್ದೀವಿ. ಯಾವುದಾದ್ರೂ ವ್ಯವಹಾರ ಕೈ ಹಾಕೋದಾಗ್ಲಿ ಎಲ್ಲನೂ ನೋಡ್ತಿದ್ವಿ, ಬಟ್ ಯಾವುದೂ ಮುಂದುವರಿತಿರ್ಲಿಲ್ಲ. ಎಲ್ಲ ಅಲ್ಲಿಗೆ ಸ್ಟಾಪ್ ಆಗೋದು, ಎಲ್ಲ ನೋಡಿ ನೋಡಿ ಸುಮ್ಮನಾಗ್ತಿದ್ವಿ. ಕಂಟಿನ್ಯೂಯಸ್ ಆಗಿ ಒಂದು ಒಳ್ಳೇದಾಗಿರೋದು ಅಂದರೆ ಇಲ್ಲಿಗೆ ಬಂದಮೇಲೆ. ಸೊ ಅದಾಯಿತು. ಎಷ್ಟು ಈಸಿಯಾಗಿ ಅಂದರೆ ಆ ಲೋನ್ ಹೆಂಗೆ ಕ್ಲಿಯರ್ ಮಾಡಿದ್ವಿ ಅನ್ನೋದೇ ಗೊತ್ತಾಗಿಲ್ಲ. ಒಂದು ವರ್ಷದೊಳಗಡೆ ಲೋನ್ ಕ್ಲಿಯರ್ ಮಾಡಿ ಜಾಗ ನಮ್ಮ ಹೆಸ್ರಿಗೆ ಆಗಿದೆ.
ಹಾಯ್, ನಾವು ತುಮಕೂರಿಂದ ಬರ್ತಾ ಇರೋದು.
ತುಮಕೂರಿಂದ ಬರ್ತಾ ಇರೋದು. ಮತ್ತು ಇವತ್ತು ಬೆಳಗ್ಗೆನೂ ಸ್ವಲ್ಪ ಸ್ಪೆಷಲ್ ಆಗಿ ಅರಿಶಿನ ಸ್ನಾನ ಅಂತ ಮಾಡಿಸಿದ್ರು.
ಕೇಳಿದ್ದೇವೆ.
ಅವದು ರೇರ್ ಆಗಿ ಆಗೋದು ಈ ಥರ. ಅದಕ್ಕೆ ಇವತ್ತಿನ ದಿನ ಸ್ಪೆಷಲ್ ಅಂತ ಬಂದಿದ್ವಿ. ತುಂಬ ಜನ ಬಂದಿದ್ದಾರೆ ಇದನ್ನ ನೋಡೋಕ್ಕೆ.
ನಾನು ಇಡೀ ದೇವಸ್ಥಾನ ಎಲ್ಲ ನೋಡೀನಿ, ಎಲ್ಲ ಕಡೆಗೆಲ್ಲ ತಿರುಗಾಡೀನಿ. ಈ ಅಮ್ಮನ ಪವರ್ ಇದ್ದಾಗ ನಾನು ಎಲ್ಲಿ ನೋಡಿಲ್ಲ. ಅಷ್ಟು ನನಗೆ ನೆಮ್ಮದಿ ಆಗೈತೆ, ಮನಸ್ಸಿಗೆ ನೆಮ್ಮದಿ ಆಗೈತೆ. ರಾತ್ರಿ 2 ಗಂಟೆ ಆಗಲ್ಲ, 1 ಗಂಟೆ ಆಗಲ್ಲ, 4 ಸಲ ಬೈಕಲ್ಲಿ ಬಂದೀನಿ ಮಳೆಗಾಲದಾಗ.
ತುಂಬ ಸಂತೋಷ ಆಗ್ತಾ ಇದೆ. ಇಷ್ಟು ದಿನ ಕಷ್ಟನೆಲ್ಲ ಅವಳು ಪರಿಹಾರ ಮಾಡ್ತಾಳೆ ಅನ್ನೋ ನಂಬಿಕೆ ಬಂದಿದೆ. ಗುರುಗಳು ಬಂದು ನಮಗೆ ನಾನಿದ್ದೀನಿ, ಕಾಪಾಡ್ತೀನಿ, ನಾನು ಒಳ್ಳೇದು ಮಾಡ್ತೀನಿ ಅಂತ ಹೇಳಿದಾಗ ನಿಜ ಆ ತಾಯಿ ಮುಂದೆ ನಾವೆಲ್ಲ ಯಾರು ಏನೂ ಇಲ್ಲ. ಇನ್ನೂ ಜಾಸ್ತಿ ಜನ ಕರ್ಕೊಂಡು ಬರಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇದು ನಾವು ಮಡ್ಲಕ್ಕಿ ಕೊಡಬೇಕು ಅಂತ ಗುರುಗಳು ಹೇಳಿದ್ರು. ಅಮ್ಮನಿಗೆ ನಮ್ಮ ಕೈಯಿಂದ ಆಗಿದ್ದು ಮಡ್ಲಕ್ಕಿ ತಂದಿದ್ವಿ.
ತುಂಬ ಚೇಂಜಸ್ ಇದೆ ಸರ್, ಅದಕ್ಕೋಸ್ಕರನೇ ಬಂದಿದ್ದು ನಾವು ಸರ್. ಒಂದು ವೀಕಿಗೆ ಅದು ಡಿಫ್ರೆನ್ಸ್ ಗೊತ್ತಾಯಿತು ಸರ್. ಅದಕ್ಕೋಸ್ಕರ ಈಗ ಬರಕ್ಕೆ ಹೇಳಿದ್ರು ಗುರುಗಳು, ಬಂದು ನೈಟ್ ಉಳ್ಕೊಂಡು ಈಗ ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ದೀವಿ.
ಆರೋಗ್ಯದ್ದು ನನಗೆ ಪರ್ಫೆಕ್ಟ್ ಹುಷಾರಿಲ್ಲ, ಅದು ಚೇಂಜಸ್ ಆಗೈತೆ. ಆಮೇಲೆ ಬಂದು ನೀರು ಹಾಕ್ಸ್ಕೊಳಪ್ಪ ಅಂತ ಹೇಳಿದರು. ಹಂಗಂದ್ಕೊಂಡು ಕೈ ಮುಕ್ಕೊಂಡು ಹೋಗಿದ್ದು ನಮಗೆ ಭಾರಿ ಒಳ್ಳೇದಾಗಿದೆ. ಡಾಕ್ಟ್ರು ತೋರಿಸಿದ್ದು ಸ್ವಲ್ಪ ವ್ಯಾಯಾಮ ಮಾಡಂತ ಹೇಳೋರು. ಯಾವ ವ್ಯಾಯಾಮವೂ ಇಲ್ಲ. ಇಲ್ಲಿ ಬಂದು ಹೋದ್ಮೇಲೆ ತೋಟದಲ್ಲಿ ಗರಿ ಎಳಿತೀನಿ, ನೀರು ಕಟ್ತೀನಿ, ಸಣ್ಣ ಪುಟ್ಟ ಬದುಕು ಮಾಡ್ತೀನಿ. ಒಂದು ಪಟ್ಟಿಂದ ಹೋಗೋಕ್ಕಾಗ್ತಿರಲಿಲ್ಲ, ಡಮ್ ಕಟ್ದಂಗೆ ಆಗೋದು ನನಗೆ. ಇಲ್ಲಿ ಬಂದಮೇಲೆ ನನಗೆ ಗುಣವಾಗೈತೆ.
ನಾನು 7ನೇ ಪೌರ್ಣಮಿ ಬರ್ತಾಯಿದ್ದೀನಿ, 7ನೇದು ಪೌರ್ಣಮಿ. ಅದೇ ನನಗೆ ಹೆಲ್ತ್ ಇಶ್ಯೂ ಇತ್ತು, ತುಂಬ ನೀ ಪೇಯ್ನ್ ಎಲ್ಲ ಇತ್ತು. ಹರಕೆ ಮಾಡ್ಕೊಂಡಿದ್ದೀನಿ 9 ಪೌರ್ಣಮಿ ಬರ್ತೀನಿ ಅಂತ. ಮೊದಲು ಹೋಲಿಸ್ಕೊಂಡ್ರೆ ಇವಾಗ ನನಗೆ ನನ್ನ ಬಗ್ಗೆನೇ ಸ್ವಲ್ಪ ಕಾನ್ಫಿಡೆಂಟ್ ಬಂದಿದೆ. ಅಮ್ಮವರು ಕರುಣೆಯಿಂದ ತುಂಬ ಚೆನ್ನಾಗಾಗಿದ್ದೀನಿ, ಇನ್ನೂ ಚೆನ್ನಾಗಾಗ್ತೀನಿ ಅಂತ ನಂಬಿಕೆ ಇದೆ. 9 ಪೌರ್ಣಮಿ ಆದಮೇಲೆ ಸೀರೆ ಮಡ್ಲಕ್ಕಿ ಕೊಟ್ಟು ಅಮ್ಮವ್ರ ಸೇವೆ ಮಾಡ್ಕೊಂಡು ಹೋಗೋಣ ಅಂತ ಇದೆ. ತುಂಬ ಪವರ್ಫುಲ್ಲು, ನಿಜ ಖಂಡಿತ ನೆರವೇರುತ್ತೆ. ನಂಬಿಕೆನೇ ಮುಖ್ಯ. ನಂಬಿಕೆ ಇಲ್ಲದೆ ಇದ್ದರೆ ಏನೂ ಆಗಲ್ಲ. ನಾವೆಷ್ಟು ನಂಬ್ತೀವೋ ಅಷ್ಟು ದೇವರು ಕಾಪಾಡ್ತಾಳೆ ನಮ್ಮನ್ನು. ನಾನು ಮೊದಲನೇ ಒಂದೊಂದು ಮೆಟ್ಲು ಹತ್ತಬೇಕು ಅಂದ್ರೂ ತುಂಬ ಕಷ್ಟ ಆಗ್ತಿತ್ತು ನನಗೆ. ನನ್ನ ಲೈಫೇ ಇಷ್ಟೇನೋ, ನಡೆಯೋಕ್ಕಾಗಲ್ವೇನೋ ನನಗೆ ಅಂತ ಎಲ್ಲ ಅನ್ಕೊತಾ ಇದ್ದೆ. ಮತ್ತು ತಾಯಿ ಹತ್ರ ಪ್ರಾರ್ಥನೆ ಮಾಡಿ ನನಗೆ ಆರೋಗ್ಯ ಭಾಗ್ಯ ಕೊಡಮ್ಮ, ನಾನು ನನ್ನ ಮೇಲೆ ನಾನೇ ಡಿಪೆಂಡ್ ಆಗಬಾರ್ದು, ನನ್ನ ಕಾಲ ಮೇಲೆ ನಾನೇ ನಿಲ್ಲಬೇಕು ಅಂತ ಎಲ್ಲ ಬೇಡಿಕೊಂಡೆ. ನನಗೆ ತುಂಬ ಪಾಸಿಟಿವ್ ಎನರ್ಜಿ ಬಂದಿದೆ ನನಗೆ, ನನ್ನ ಬಾಡಿಗೆ ಎಲ್ಲ. ನನಗೆ ನೆಕ್ಸ್ಟ್ ಏನು ಬೇಕಾದ್ರೂ ನಾನು ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ನನಗಿದೆ.
Full power sir, full power ಅಂದ್ರೆ ಪವರ್, ಅದ್ರ ಹೇಳ್ಕೊಂಬಕ್ಕಾಗಲ್ಲ. ಫುಲ್ ಪವರ್ ಅಮ್ಮಂದು. ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ ಸರ್, ನೀವು ಏನೇ ಹಾಸ್ಪಿಟ್ಲಿಗೆ ಹೋಗ್ಬೇಡ್ರಿ, ಇನ್ನೊಂದು ಅಲ್ಲ, ಬರ್ರಿ ಅಮ್ಮನ ಕರ್ಕೊಂಡು. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಾನು ಕರ್ಕೊಂಡು ಹೋಗ್ತೀನಿ, ನನ್ನ ಕಾರ್ನಾಗ ಕರ್ಕೊಂಡು ಹೋಗ್ತೀನಿ, ಬರ್ರಿ ಅಮ್ಮನ ತಕ್ಕ ಬರ್ರಿ. ಯಾರು ಸರ್ ಇಲ್ಲಿ full power sir, full power. 1 ರೂಪಾಯಿ ದುಡ್ಡು ಕೇಳಲ್ಲ, ಏನು ಕೇಳಲ್ಲ, ಒಬ್ರಿಗೆ ಏನಿಲ್ಲ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಂತ ಕೇಳ್ತಾರೆ. ಒಬ್ಬರು ಒಂದು ತಟ್ಟೆ 1 ರೂಪಾಯಿ ಹಾಕಂತ ಕೂಡ ಸ್ವಾಮಿ ಕೂಡ ಕೇಳಲ್ಲ. ನಿಮ್ಮ ಸೇವೆ ಅಮ್ಮನ ಬೇಡಿಕೆ ರೀ. ಅವರು ಏನು ಹೇಳ್ತಾರೋ ಅದನ್ನು ಕೇಳ್ಕೊಂಡು ನೀವು ಮಾಡ್ಕೊಂಡಾದ್ರೆ ಜೀವನ ಚೆನ್ನಾಗಿರ್ತದೆ.